ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಮೊನ್ನೆ ತಾನೇ ನಡೆದ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕೆ ಎಸ್ ಮರುಪರೀಕ್ಷೆ ಪ್ರಿಲಿಮ್ಸ್ ಪರೀಕ್ಷೆಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಕೀ ಉತ್ತರಗಳು ಯಾವ ಬರ್ತಾವ, ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಸಂಭಾವ್ಯ ಕೀ ಉತ್ತರಗಳನ್ನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೊಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕೆ ಎಸ್ ಪರೀಕ್ಷೆಗೆ ಜನರಲ್ ಕ್ವಶನ್ ಪೇಪರ್ಗೆ ಅಥವಾ ಜಿ ಕೆ ಕ್ವಶನ್ ಪೇಪರ್ಗೆ ಸಂಬಂಧಿಸಿದಂತೆ ಕೀ ಉತ್ತರಗಳು ಇವಾಗಿರ್ತವೆ. ಇವು ಬಂದು ಸಂಭಾವ್ಯ ಕೀ ಉತ್ತರಗಳಾಗಿರ್ತವೆ. ಯಾವುದೇ ರೀತಿ ಅಫಿಷಿಯಲ್ ಆಗಿ ಕೆ ಇಂತ್ರ ಬಂದ ಕೀ ಉತ್ತರಗಳಾಗಿರಲ್ಲ. ಇದರಲ್ಲಿ ಕೂಡ ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ಕ್ವಶನ್ಗಳು ತಪ್ಪಾಗಿ, ಆನ್ಸರ್ಗಳು ಕೂಡ ತಪ್ಪಾಗಿರ್ತವೆ. ಅದಕ್ಕಾಗಿ ನಿಮಗೇನಾದರೂ ಆ ಉತ್ತರಗಳು ತಪ್ಪು ಅಂತ ಕಂಡು ಬಂದಲ್ಲಿ ಆದಷ್ಟು ಆ ಕ್ವಶನ್ ನಂಬರು ವಿತ್ ಅದಕ್ಕೆ ಸರಿಯಾದ ಉತ್ತರ ಯಾವುದಂತ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನೀವು ಕೂಡ ಕಳಿಸ್ಬೋದಾಗಿರ್ತದೆ. ಸ್ನೇಹಿತರೆ, ಇವು ಬಂದು ಅಫಿಷಿಯಲ್ ಆದ ಕೀ ಉತ್ತರಗಳಲ್ಲ, ಒಂದು ಪರಿಷ್ಕೃತ ವಿದ್ಯಾಸಂಸ್ಥೆಯಂತರ ಬಂದ ಕೀ ಉತ್ತರಗಳಾಗಿರ್ತವೆ. ಸ್ನೇಹಿತರೆ, ಈ ಕೀ ಉತ್ತರಗಳು ನಿಮಗೇನಾದರೂ ಬೇಕಾಗಿತ್ತಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತವೆ. ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ ನೀವು ಕೂಡ ಸಂಭಾವ್ಯ ಕೀ ಉತ್ತರಗಳನ್ನು ಕೂಡ ನೋಡಿಕೊಳ್ಳಬಹುದಾಗಿರ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ ಸ್ನೇಹಿತರೆ, ಕೆ ಪಿ ಎಸ್ ಸಿ ಇಂತ್ರ ಕೀ ಆನ್ಸರ್ಗಳು ಯಾವಾಗ ಬರ್ತಾವೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ. ಸ್ನೇಹಿತರೆ, ಕೆ ಪಿ ಎಸ್ ಸಿ ಇಂತ್ರ ಕೀ ಉತ್ತರಗಳು ಬರೋದು ಇನ್ನೂ ಕೂಡ ಲೇಟ್ ಆಗ್ತದೆ. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ಮೂವತ್ತ್ಮೂರಕ್ಕಿಂತ ಹೆಚ್ಚಿನ ಕ್ವಶನ್ಗಳು ಭಾಷಾಂತರದಲ್ಲಿ ಗೊಂದಲ ಉಂಟಾಗಿದೆ. ಕನ್ನಡದಲ್ಲಿ ಒಂದು ಅರ್ಥ ಕೊಡ್ತಿದ್ರೆ ಇಂಗ್ಲೀಷಲ್ಲಿ ಒಂದು ಅರ್ಥ ಕೊಡ್ತಿದೆ. ಅದಕ್ಕಾಗಿ ಕನ್ನಡ ಪರ ಸಂಘಟನೆಗಳು ಮತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಇದನ್ನು ಮತ್ತೊಮ್ಮೆ ರೀ ಎಕ್ಸಾಮನ್ನು ಮಾಡಬೇಕಂತ ಸಾಕಷ್ಟು ರೀತಿಯಲ್ಲಿ ಹೋರಾಟನ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಕೆ ಪಿ ಎಸ್ ಸಿ ಇಂತ್ರ ಒಂದು ಯಾವುದೇ ರೀತಿಯ ಅಫಿಷಿಯಲ್ ಆದ ಮಾಹಿತಿ ಕೂಡ ಇರಲ್ಲ. ಆದರೆ ಈ ಸಾರಿನೂ ಕೂಡ ಪರೀಕ್ಷೆಯಲ್ಲಿ ಟ್ರಾನ್ಸ್ಲೇಟಲ್ಲಿ ಗೊಂದಲ ಕೂಡ ಉಂಟಾಗಿರ್ತದೆ. ಅದೇ ರೀತಿ ಸಾಕಷ್ಟು ರೀತಿಯಲ್ಲಿ ಕ್ವಶನ್ ಪೇಪರ್ ಕೂಡ ಲೀಕ್ ಆಗುವ ಲೀಕ್ ಆಗಿರುವ ಸಂದೇಹ ಕೂಡ ಇರ್ತದೆ. ಅದಕ್ಕಾಗಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಈ ಎಕ್ಸಾಮನ್ನು ಮತ್ತೆ ರೀ ಎಕ್ಸಾಮನ್ನು ಮಾಡಬೇಕಂತೇಳಿ ಹೋರಾಟ ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಕೆ ಪಿ ಎಸ್ ಸಿದವರು ಇದನ್ನು ತಿಳಿದುಕೊಂಡು ಏನಾದರೂ ಅವರೇ ಈ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡಿ ಅಥವಾ ಈ ರಿಕ್ರೂಟ್ಮೆಂಟನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಪುನಃ ಹೊಸ ರಿಕ್ರೂಟ್ಮೆಂಟ್ ಕೂಡ ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಕೆ ಪಿ ಎಸ್ ಸಿದವರಿಂತ್ರ ಮಾಹಿತಿ ಕೂಡ ಬರಬೇಕಾಗಿರ್ತದೆ. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಒಳ ಮೀಸಲಾತಿ ಎಂಬುದನ್ನು ಈಗ ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿರ್ತದೆ. ಒಳ ಮೀಸಲಾತಿಯ ಫೈನಲ್ ತೀರ್ಪು ಏನಾದರೂ ಬಂದಿದ್ದೇ ಆದಲ್ಲಿ ಈ ಕೆ ಪಿ ಎಸ್ ಸಿ ನಡೆಸಿರುವ ಮೂರುನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ನೋಟಿಫಿಕೇಷನನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಹೊಸ ನೋಟಿಫಿಕೇಷನನ್ನು ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ಒಮ್ಮೆ ಮರುಪರೀಕ್ಷೆ ಆಗಿತ್ತು. ಮರುಪರೀಕ್ಷೆ ಆದ ನಂತರವೂ ಕೂಡ ಕನ್ನಡ ಬಾ ಭಾಷಾಂತರ ಗೊಂದಲ ಕನ್ನಡ ಭಾಷಾಂತರದಲ್ಲಿ ತಪ್ಪುಗಳು ಉಂಟಾದ ಕಾರಣಕ್ಕಾಗಿ ಇದನ್ನು ಮತ್ತೆ ರೀ ಎಕ್ಸಾಮನ್ನು ಮಾಡಬೇಕಂತ ಕನ್ನಡ ಪರ ಸಂಘಟನೆಗಳು ಮತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ, ಅದೇ ರೀತಿ ಇಲ್ಲಿ ಆಗಿರುವ ಅಲ್ಪ ದೋಷಗಳು ಅಥವಾ ಅಕ್ರಮಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ತೀವ್ರವಾದ ಹೋರಾಟ ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ನಿಮ್ಮದು ಕೆ ಪಿ ಎಸ್ ಸಿದವರು ಕೀ ಆನ್ಸರ್ನ ಬಿಡೋದು ಕೂಡ ಇನ್ನೂ ಕೂಡ ತಡವಾಗ್ತದೆ. ಅದಕ್ಕಾಗಿ ಈ ಸಂಭಾವ್ಯ ಕೀ ಉತ್ತರಗಳನ್ನು ನೋಡಿಕೊಳ್ಳುವುದು ಕೂಡ ಉತ್ತಮ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ಆದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.